ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು praveen hadapad, ನೀವು ನೋಡ್ತಾ ಇದ್ದೀರಾ K T T V Kannada. ಸ್ನೇಹಿತರೆ, ಇಲ್ಲಿ ಒಬ್ಬ ಮಹಿಳೆ ಪೊಲೀಸ್ ಜೀಪಲ್ಲಿ ಕುಳಿತುಕೊಂಡಿದ್ದಾಳೆ. ಅವಳ ಸುತ್ತ ಒಂದಿಬ್ರು ಪೊಲೀಸರು ನಿಂತ್ಕೊಂಡಿದ್ದಾರೆ. ಏನ್ ವಿಷಯ ಇದು ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಒಂದಿಷ್ಟು ಇದನ್ನ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೇನೆ ನಿಮ್ಗೆ. ಅದಕ್ಕೂ ಮೊದಲು ಈ ಒಂದು ವಿಡಿಯೋನ ನೋಡ್ತಾ ಬನ್ನಿ.
ಅಂತಿದ್ರು ಮೊಮ್ಮಕ್ಕಳು ಮಾರಿ ನೋಡ್ಲಿಲ್ಲ, ಸಾಯಿ ಸಾಯಿ ಅಂತಿದ್ರು.
ನಾವು ಬಿದ್ದಾವ್ ಜಗ್ಗಿ ಅರ್ಧ ದಾರಿಗೆ ಬಂದು ಮತ್ತೆ ಒಬ್ಬೊಬ್ರೊಬ್ರು ಸಿಕ್ಕ ಅವ್ರ ತಾಳ ಕೂಸ ಈಕಿನ ತೆಗಿರೋ ಕೂಸ್ ಸತ್ತ ಬಿಟ್ಟಿದ್ದು, ಸತ್ ತಿರಾಡ್ಕತ್ತಿದ್ದು.
ನನ್ನ ಅತ್ತಿ ಮಾವ ನನಗ ದಿನ ಸಾಯಿ ಸಾಯಿ ಅಂತಿದ್ರು. ನನ್ನ ಗಂಡ ಕಷ್ಟ ಆಗೈತಂತ ಹೊಲ ಕೇಳಿದ್ರ ನಮ್ ಸತ್ತರ ಸಾಯಿರು.
ಏಸ್ ಮಂದ್ರಿ? ನಾಲ್ಕು ಜನ. ಅಕ್ಕಿ ನಾಲ್ಕು ಅಂತ ಹೇಳ್ತಾಳ.
ಇಲ್ಲ, ಇನ್ನ ಸಣ್ಣ ಹ್ಞೂನ್ರಿ.
ಇಬ್ರು ಅವಳ ಅಂತಲ್ಲ.
ಅವಳು ಜೋಳದಾರಿ ಅವ್ರ ತಗೊಂಡ್ ನಾನು ನಾ
ನೀ ಯಾಕೆ ಬದುಕಿದೆ? ದ್ಯಾ ಅರ್ಧ ದಾರಿ ಬಂದ್ ಜಗ್ಗಿ ನೀ ಯಾಕೆ ಬದುಕಿದೆ ಅಂದ್ರೆ ಏನ್ ಹೇಳ್ತಾರೆ? ಇರ್ಲಿ.
ಯವ್ವ.
ಏ ಆಯ್ತ್ ಬಿಡ್ರಿ.
ಮಾತಿ ಮಾತಿ ಸಾಯ್ರಿ ಸಾಯ್ತಿದ್ರು. ಮೊಮ್ಮಕ್ಕಳು ಮಾರಿ ನೋಡ್ಲಿಲ್ಲ, ಹೊಲ ಕೇಳಿದ್ರ ಸತ್ತರ ಸಾಯಿರಂದ್ರು.
ಅನೇಕ ತಾಯಂದಿರು ತಮ್ಮ ಮಕ್ಕಳಿಗಾಗಿ ತಮ್ಮ ಜೀವವನ್ನ ಕೊಡ್ತಾರೆ, ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಇವತ್ತು ಮಾನವನನ್ನ ಹೊರತುಪಡಿಸಿ ಎಲ್ಲಾ ಪ್ರಾಣಿಗಳು ತಮ್ಮ ಮಕ್ಕಳನ್ನ ಅಂದ್ರೆ ತಮ್ಮ ಮರಿಗಳನ್ನ ಜೋಪಾನವಾಗಿ ಕಾಯ್ದುಕೊಳ್ತವೆ. ಆದ್ರೆ ಇವತ್ತು ಇತ್ತೀಚೆಗೆ ಈ ಯುಗದಲ್ಲಿ ಮಾನವ ಹಿಂಗ್ಯಾಕೆ ವರ್ತನೆ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಿಲ್ಲ. ಯಾಕಂತಂದ್ರೆ ಇಂಥದ್ದೊಂದು ಘಟನೆ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಡೆದು ಬಿಟ್ಟಿದೆ. ಸೊ ಏನ್ ಸ್ಟೋರಿ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಪ್ರಭುಗಳೇ, vijayapura ಜಿಲ್ಲೆಯ Nidagundi ತಾಲೂಕಿನ benal ಗ್ರಾಮದಲ್ಲಿ ಇಂಥದ್ದೊಂದು ಘಟನೆ ನಡೆದು ಬಿಟ್ಟಿದೆ. ಸೊ ಸ್ನೇಹಿತರೆ, alamatti ಎಡದಂಡೆ ಮುಖ್ಯ ಕಾಲುವೆ ಏನಿದೆ ಅಲ್ಲಿ ಮಹಿಳೆಯೊಬ್ಳು ಬಂದು ಕೂತ್ಕೊಂಡಿರ್ತಾಳೆ. ನಂತರ ಒಂದ್ ಸ್ವಲ್ಪ ವಿಚಾರ ಮಾಡಿ ಏನೋ ತನ್ನ ನಾಲ್ಕು ಮಕ್ಕಳನ್ನ ಅದೇ ಎಡದಂಡೆ ಕಾಲುವೆಗೆ ಎಸೆದು ಬಿಡ್ತಾಳೆ. ನಂತರ ಆಕೆಯೂ ಸಹ ಹೋಗಿ ನೀರಲ್ಲಿ ಬಿದ್ದು ಬಿಡ್ತಾಳೆ. ನಂತರ ಅಲ್ಲಿರ್ತಕ್ಕಂತಹ ಮೀನುಗಾರರು ಅಥವಾ ಸ್ಥಳೀಯರು ಅವಳನ್ನ ರಕ್ಷಣೆಯನ್ನ ಮಾಡ್ತಾರೆ. ಈ ನಾಲ್ಕು ಮಕ್ಕಳಿದ್ವಲ್ಲ, ಆ ನಾಲ್ಕು ಮಕ್ಕಳಲ್ಲಿ ಎರಡು ಮಕ್ಕಳ ಶವ ಇವರಿಗೆ ಸಿಗುತ್ತೆ. ಬಟ್ ಇನ್ನೆರಡು ಮಕ್ಕಳ ಶವ ಇವರಿಗೆ ಸಿಗೋದಿಲ್ಲ. ಸೊ ಸ್ನೇಹಿತರೆ, ಎರಡು ಹೆಣ್ಮಕ್ಕಳ ಶವ ಸಿಕ್ಕಿರುವಂಥದ್ದು, ಇನ್ನು ಎರಡು ಗಂಡು ಮಕ್ಕಳ ಶವ ನೀರಲ್ಲಿ ಕೊಚ್ಕೊಂಡು ಹೋಗಿದೆ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಶೋಧ ಕಾರ್ಯ ಸಹ ನಡೆದಿದೆ. ಸೊ ಸ್ನೇಹಿತರೆ, ಯಾರು ಈ ಮಹಿಳೆ ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಭಾಗ್ಯ ಭಜಂತ್ರಿ ಅಂತಕ್ಕಂತಹ ಮಹಿಳೆ, ಇವಳು ತನ್ನ ನಾಲ್ಕು ಮಕ್ಕಳನ್ನ ಕಾಲುವೆಗೆ ಎಸೆದಂತಾಕೆ. ಇವರ ಹೆಸರು ತನು, ರಕ್ಷಾ, ಹುಸೇನ್ ಅಂತಕ್ಕಂತಹ ಈ ಮಕ್ಕಳು. ಇವರನ್ನ ಆ, ಈ ಒಂದು ಎಡದಂಡೆ ಏನಿದೆ ಅಲ್ಲಿ ಎಸೆದಿರುವಂಥದ್ದು. ಪ್ರಭುಗಳು, ಈ ಮಹಿಳೆ ಮೂಲತಃ ಎಲ್ಲಿಯವಳು ಅಂತಂದ್ರೆ ಇವಳು ಕೋಲಾರ ತಾಲೂಕಿನ ತೆಲಗಿ ಗ್ರಾಮದವಳು. ಅಂದ್ರೆ ಬಿಜಾಪುರ ಜಿಲ್ಲೆ ಕೋಲಾರ ಏನ್ ಬರುತ್ತೆ, ಕೊರ್ತಿ ಕೋಲಾರ ಅಂತ ಏನ್ ಕರಿತೀವಿ ನಾವು, ಆ ಕಡೆ ಭಾಗದ ಮಹಿಳೆ. ಆ ಮಹಿಳೆ ತನ್ನ ಒಂದು ಮನೆಯಲ್ಲೇ ಕೌಟುಂಬಿಕ ಕಲಹ ಏರ್ಪಟ್ಟಿರುತ್ತೆ. ಅಂದ್ರೆ ಒಂದು ಆಸ್ತಿ ಒಂದು ವಿವಾದ ಇಲ್ಲಿ ಏರ್ಪಟ್ಟಿರುತ್ತೆ. ಈ ಮಹಿಳೆ ಆಸ್ತಿಯನ್ನ ಕೇಳಲು ಹೋದಾಗ ಅಲ್ಲಿನ ಮನೆಯವರು ಅಂದ್ರೆ ಅಥವಾ ಮಾವ, ಅತ್ತೆ ಅಥವಾ ಇನ್ಯಾರೋ ಏನ್ ಹೇಳಿರ್ತಾರೆ ಅಂದ್ರೆ, ಮನೆಯವರು ಏನ್ ಹೇಳಿರ್ತಾರೆ ಅಂತಂದ್ರೆ, ನಿನಗೆ ನಾವು ಆಸ್ತಿಯನ್ನ ಕೊಡುವುದಿಲ್ಲ, ನೀನು ಬೇಕಾದ್ರೆ ಸಾಯಿ ಹೋಗು ಅಂತ ಹೇಳಿ ಮಾತುಗಳನ್ನ ಮಾತನಾಡಿ.
ಅಂತೆ. ಅಂಥದ್ದೊಂದು ಮಾತುಗಳು ಈ ಮಹಿಳೆಯ ಮೇಲೆ ಒಂದಿಷ್ಟು ಪರಿಣಾಮವನ್ನ ಬೀರಿ ಬಿಟ್ಟಿರತ್ತೆ. ಈ ಹಿಂದೆಯೂ ಈ ಮಹಿಳೆಯ ಆಸ್ತಿಯನ್ನ ಕೇಳೋಕೆ ಹೋದಾಗ ಆ ಮನೆಯವರು ಒಂದಿಷ್ಟು ಮಾತುಗಳನ್ನ ಬೇದಿರ್ತಾರೆ ಅಥವಾ ಆಡಿರ್ತಾರೆ. ಆದ್ರೆ ಗಂಡ ಇವರಿಗೆ ಬುದ್ಧಿವಾದವನ್ನ ಹೇಳಿರ್ತಾನೆ ಈ ಮಹಿಳೆಗೆ, ನೋಡು ಕೆರೆ ಅಥವಾ ಹೊಳೆನ ಬೀಳಕ್ ಹೋಗ್ಬೇಡ, ಮುಂದೆ ನಾವು Bangalore ಗಾದ್ರೂ ಹೋಗಿ ಜೀವನವನ್ನ ನಡೆಸೋಣ, ನಾವು ದುಡಿದು ತಿನ್ನೋಣ ಅಂತ ಹೇಳಿ ಬುದ್ಧಿವಾದವನ್ನ ಹೇಳಿರ್ತಾರೆ. ಆದ್ರೆ ಈ ಮಹಿಳೆ ಪದೇ ಪದೇ ಬಾವಿಗೋ ಅಥವಾ ಕೆರೆಗೆ ಬೀಳುವಂತಹ ಒಂದಿಷ್ಟು ಶಂಕೆ ವ್ಯಕ್ತವಾಗಿತ್ತು ಅನ್ನುವಂಥದ್ದು ಬಲ್ಲ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ. ಆದ್ರೆ ಕೊನೆಗೂ ಈ ಮಹಿಳೆ ಇವತ್ತು ಈ ಒಂದು ಘಟನೆಗೆ ಸಾಕ್ಷಿಯಾಗಿ ಬಿಟ್ಟಿದ್ದಾಳೆ. ಯಾಕೆಂತಂದ್ರೆ ಎಂತಹ ತಾಯಿಯಾದ್ರೂ ಇಂತಹ ಒಂದು ಕಾರ್ಯ ಮಾಡ್ತಾಳ ಅನ್ನುವಂತಹ ಒಂದಿಷ್ಟು ಸಂಶಯಗಳು ವ್ಯಕ್ತವಾಗ್ತಾ ಇವೆ. ಯಾಕೆಂತಂದ್ರೆ ತನ್ನ ಮುಗ್ಧ ನಾಲ್ಕು ಮಕ್ಕಳನ್ನ ಇದೇ ಒಂದು ನೀರಿಗೆ ಹಾಕಿ ಇವತ್ತು ಕಕ್ಕಾಬಿಕ್ಕಿಯಾಗಿ ಅಳ್ತಾ ಇದ್ದಾಳೆ. ಜನರು ಕೂಡ ಹಿಡೀ ಶಾಪವನ್ನ ಈಕೆಗೆ ಹಾಕ್ತಾ ಇದ್ದಾರೆ. ನೀನೇ ಬದುಕಿಯಮ್ಮ, ನೀನಾದ್ರೂ ಸಾಯ್ಬೇಕಿತ್ತು ತಾನೇ, ಮುಗ್ಧ ಮಕ್ಕಳನ್ನ ಈ ರೀತಿ ಎಸೆದು ಕೂತ್ಕೊಂಡಿದ್ದೀಯಲ್ಲ ಅಂತ ಹೇಳಿ ಒಂದಿಷ್ಟು ಮಾತುಗಳನ್ನ ಮಾತನಾಡ್ಕೊಳ್ತಾ ಇದ್ದಾರೆ. ಹೀಗೆ ಒಂದಿಷ್ಟು ಶೋಧ ಕಾರ್ಯ ಈಗೂ ಸಹ ನಡೀತಾ ಇದೆ. ಪ್ರಭುಗಳು, ಈ ಒಂದು ವರದಿ ಯಾರ ಕಣ್ಣಂಚಲ್ಲಿಯೂ ಸಹ ಒಂದಿಷ್ಟು ನೀರನ್ನ, ಕಂಬನಿಯನ್ನ ತರಿಸುತ್ತೆ. ಸೊ ಸ್ನೇಹಿತರೆ, ಈ ಒಂದು ವರದಿಯ ಬಗ್ಗೆ ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಂತರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಂತರ ಒಂದು ಬೆಲ್ ಬಟನ್ ಏನಿದೆ ಅದನ್ನ ಪ್ರೆಸ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹ ಮಾಡಿ. ಮತ್ತೆ ಇಂಥೊಂದು ಕಂಟೆಂಟ್ ಒಂದಿಗೆ, ಇಂಥೊಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.